ಹೇಳಿ ಅವ್ರಿಗೆ.
ಸ್ವಲ್ಪ ಯಾರು ಮೊಬೈಲ್ ಇಟ್ಕೊಳ್ಳಿ ಸರ್, ಲೈವ್ ಮಾಡಿ
ಅವ್ರದ್ದು ಮುಗಿಯಲ್ಲ ಇವತ್ತಿಗೆ.
ಯಾರನ್ನೂ ಬಿಡಬೇಡಿ ಅಂತ ಹೇಳಿದ್ರೆ ಸ್ವಲ್ಪ.
ಸರ್.
ಹೇಳಿ ಹೇಳಿ ಬಂದಿದ್ದಾರೆ ಅಂತ.
ಹೇಳ್ರಿ ಅವ್ರಿಗೆ, ಯಾರನ್ನು ಬಿಡಬೇಡಿ ಅಂತಂದ್ರೆ ಏನು ಇದೇನು ಇದಲ್ಲ, ಇದು ಸರ್ಕಾರಿ ಕಚೇರಿ, ಹೇಳಿ ಅವ್ರಿಗೆ.
ಇದೇನು ಅವ್ರ ಮನೆಯಲ್ಲ ಅದು, ಅರ್ಥ ಆಯ್ತಾ? ಯಾರು ಬೇಕಾದ್ರೂ ಬರ್ಬೋದು. ಸಂಘ ತಗೊಂಬರ್ತಾರೆ, ನಾವು ಇಲ್ಲೇ ನಿಂತ್ಕೊಳ್ಳೋಣ. ಇಲ್ಲೇ ನಿಂತ್ಕೊಂಡಿದ್ರೆ ರಾತ್ರಿ ಎಲ್ಲ ಇಲ್ಲೇ ನಿಂತ್ಕೊಳ್ಳೋದೆ. ಅವ್ರು ಮುಗಿಯಲ್ಲ ಅವ್ರದ್ದು. ಅದೇ ಅವ್ರದ್ದು ಇವ್ರದ್ದು ಬಿಲ್ಗಳು ಪೆಂಡಿಂಗ್ ಅವೆ, ಏನು ಕೆಲಸ ಆಯ್ತಾ ಇಲ್ಲ. ಮಂಡಲಲ್ಲಿ ಮಂಡಲ್ ತುಂಬ ಪ್ರಾಬ್ಲಮ್ ಇತ್ತು. ನೆನ್ನೆನೇ ಎಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ರು, ಇವತ್ತು ಬರ್ತೀವಿ ಅಂದ್ರು. ಅದಕ್ಕೆ ನಾವು ಅದೊಂದು ಬೋರ್ಡ್ ಒಂದು ತೋರಿಸಿ,
ಆಫ್ ಮಾಡಿ, ಅದು ಲೈವ್ ಐತೆ. ಬೋಲ್ಡ್ ಬೋಲ್ಡ್
ಬೋರ್ಡ್ ಬೋರ್ಡ್ ವಿಡಿಯೋ
ಅಲ್ಲಿ ಬೋಲ್ಡ್
ಇಲ್ಲ ಇಲ್ಲ ಸಾಕು. ಶಿವರಾಜ ಕನ್ನಡ ಕನ್ನಡ ಐತೆ.
ಹಾಂ, ಎರಡು ನಿಮಿಷ ಮಾತಾಡ್ತೀವಿ, ಇಲ್ಲಿ ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ.
ಬನ್ನಿ ಬನ್ನಿ ಬನ್ನಿ.
ಸ್ನೇಹಿತರೆ ನಮಸ್ಕಾರ. ನಾನು ಚೆನ್ನಯ್ಯ, KRS Party ಜಿಲ್ಲಾಧ್ಯಕ್ಷ. ಇಒ ಶಿವರಾಜಯ್ಯ ಅಂತ ಏನಿದ್ದಾರೆ ತಾಲೂಕು ಇಒ, ಸರ್ಕಾರ ಒಂದು ಅವ್ರಿಗೆ ಒಂದು ಮೊಬೈಲ್ ಕೊಟ್ಟಿರ್ತದೆ, ಸಿಮ್ ಕೊಟ್ಟಿರ್ತದೆ, ಕರೆನ್ಸಿ ಹಾಕ್ಸಿರ್ತಾರೆ. ಯಾವಾಗ್ಲಾರ ಫೋನ್ ಮಾಡಲಿ, switch off, out of order, ಅವು ಏನೇನೋ ಬೇಕಾಬಿಟ್ಟಿ ಮಾತು ಬರ್ತದೆ. ಅಲ್ಲಿ ನಾವು ನಮಗೆ ಬೇಕಾದಂಥ ಸಂದರ್ಭದಲ್ಲಿ ಅವ್ರ ವೈಯಕ್ತಿಕ ಅವ್ರ ಪರ್ಸನಲ್ ನಂಬರ್ ತಗೊಂಬಿಟ್ಟು ನಾವು ಮಾತಾಡ್ಬೇಕು ಅವ್ರ ಹತ್ರ. ಆ ಪರಿಸ್ಥಿತಿ ಈ ತುರುವೇಕೆರೆ ತಾಲೂಕಲ್ಲಿದೆ. ಇದ್ರ ವಿಚಾರವಾಗಿ ನಾವು ಅವ್ರನ್ನ ನೇರವಾಗಿ ಮಾತಾಡ್ತೀವಿ. ಮತ್ತೆ ಲೇಡೀಸ್ ಯಾರೋ ಒಬ್ರು ಪಾಪ ಕಮಲಮ್ಮ ಅಂತ ದೂರದಿಂದ ನಡೀರಿ, ಹಳ್ಳಿಕೆರೆ ತಾ ಯಾವ್ದು ಬರುತ್ತೆ ಸರ್,
ಕಮಲಮ್ಮ, ಹಳ್ಳಿಕೆರೆ ಮಳೆ, ಹಳ್ಳಿಕೆರೆ ಮಳೆ, ಮಾದೇಹಳ್ಳಿ ಗ್ರಾಮ ಪಂಚಾಯತ್.
ಮಾದೇಹಳ್ಳಿ ಗ್ರಾಮ ಪಂಚಾಯತಿಲಿ ಪಾಪ ಅಲ್ಲಿ ಗ್ರಾಮ ಪಂಚಾಯತಿಲಿ ಇವ್ರನ್ನ ಯಾವ ರೀತಿ ನಡ್ಸ್ಕೊಂಡಿದ್ದಾರೆ, ಮತ್ತೆ ಆ ಅಲ್ಲಿ ಏನಾಗಿದೆ ನಿಮ್ದು,
ಮನೆ ಮುಂದೆ ಚರಂಡಿ ತೋಡಿ, ನಮ್ಮ ಮನೆ ಮುಂದೆ ಜಳಗಿದ ನೀರು, ಎಂಜ್ಲಿದ
ನೀವು ಅದನ್ನೇ ಕೊಟ್ಟಿರೋದು?
ಹಾಂ ಹ್ಞೂ ಸರ್.
ನೀರು, ಎಲ್ಲ ಕೊಚ್ಚೆ ನೀರು, ಎಂಜು ನೀರೆಲ್ಲ
ಹ್ಮ್
ಎಲ್ಲ ಮತ್ತೆ ಲೆಟ್ರು
ಉಯ್ತಿದ್ದಾರೆ ನಮ್ಮ ಮನೆ ಮುಂದೆ
ಹ್ಮ್
ಕೊಡಿ ಕೊಡಿ ಲೆಟ್ರ್.
ಉಯ್ತಿದ್ದಾರೆ. ಅದನ್ನ ತುಳ್ಕೊಂಡು
ಒಬ್ರ ಅಧಿಕಾರಿಗಳಾಗ್ಲಿ ಎಷ್ಟು ಕೇರ್ಲೆಸ್ ತೋರಿಸ್ತಾರೆ, ಎಷ್ಟು ಹಾ
ಪಿ ಡಿ ಒನೂ ಮತ್ತು ಸೆಕ್ರೆಟ್ರಿನೂ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಸೊ ಕೇಳಿದ್ರೆ ಉಡಾಫೆ ಉತ್ತರ ಮಾತಾಡ್ತಾರೆ.
ಹಾ ಹಾ
ಹಾಂ, ನಮ್ಗೇನು ಹೇಳ್ತೀರಿ, ಹೋಗ್ರಿ ಈ ಹೋಗಿ ಹೇಳ್ರಿ ಅಂತಾರೆ.
ನೋಡಿ
ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಸುಮ್ಮನೆ ಸುತ್ತಿಸ್ತಿದ್ದಾರೆ ನಮ್ಮನ್ನ.
ನಿಮ್ಮನ್ನ ಈ ಕೆಲಸಕ್ಕೆ.
ಹಾ, ಈ ಕೆಲಸಕ್ಕೆ
ಹಾ ನೋಡಿ,
ಸೆಕ್ರೆಟ್ರಿ ನರೇಂದ್ರ ಅನ್ನೋರು ತುಂಬ ಅವರೇನೆ ಎಲ್ಲರಿಗೂ ಸ್ಲ್ಯಾಬ್ ಮಾಡಿಕೊಟ್ಟಿದ್ದಾರೆ. ಇವ್ರ ಮನೆಗೆ ಮಾತ್ರ ಇಡೀ ಊರಿಗೆ ಮಾಡಿದ್ರು ಸ್ಲ್ಯಾಬ್, ಇವ್ರ ಮನೆಗೆ ಮಾಡಿಲ್ಲ.
ಹ್ಮ್
ಚರಂಡಿ ನೀರು ಇವ್ರ ಮನೆ ಮುಂದೆ ಹರಿತಾ ಇದ್ರು ಹೋಗಿ ಈ ಹೋಗಿ ಹೇಳ್ರಿ, ನಮ್ಮ ಕೈಲಿ ಆಗಲ್ಲ ಅಷ್ಟೇ ನಮ್ಮದು ಅಂತಾರೆ.
ಆ ಕಡೆ ಎರಡು ಮನೆ ಚರಂಡಿ ತೋಡಿಲ್ಲ, ಆ ಮನೆಯವ್ರು ಬಂದು ನಮ್ಮ ಮನೆ ಮುಂದೆ ಕುತ್ಕೊಂಡು ಪಾತ್ರೆ ಬೆಳಗೋದು, ಎಂಜು ಉಯ್ಯೋದು, ಮೈಲ್ಗೆ ಬಟ್ಟೆ ಒಗೆಯೋದು, ಆ ಥರ.
ಪಿ ಡಿ ಒ ಕರ್ಕೊಂಡು ಹೋದ್ರೆ ಬೇರೆ ಯಾರನ್ನೋ ಕರ್ಕೊಂಡು ಹೋಗಿ ಸೈನ್ ಕೊಟ್ಬಿಟ್ಟು ನಾನು ಬಂದೆ ಅಲ್ಲಿ ಬಂದೆ ಇಲ್ಲಿ ಬಂದೆ ಅಂತ ಸುಳ್ಳು ಹೇಳ್ತಾರೆ. ಪಿ ಡಿ ಒ ಬಂದು.
ಅಧಿಕಾರಿಗಳು ಸ್ವಲ್ಪ ಎಚ್ಚೆತ್ಕೊಬೇಕು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಆ ಲೆಟರ್ ಕೊಟ್ಟು ಅರ್ಜಿ ಕೊಟ್ಟು ಮಾಡಿಸ್ಕೊಳೋ ಕಾಲ ಹೋಯ್ತದು. ಒಂದು ಫೋನ್ ಮಾಡಿದ್ರೆ KRS ಪಕ್ಷದವರೆಲ್ಲ ಯಾರೇ ಜನಸಾಮಾನ್ಯ ಒಬ್ಬ ಫೋನ್ ಮಾಡಿದ್ರೆ ತಕ್ಷಣ ಸ್ಪಂದಿಸ್ಬೇಕು, ಕೆಲಸ ಮಾಡಬೇಕು, ಅದನ್ನ ಇಟ್ಕೊಬೇಕು. ನೋಡಿ, ಇದೇನು ಫಿಶ್ ಮಾರ್ಕೆಟ್ ಕಣ ಕಾಣಿಸ್ತಿದೆ. ಒಬ್ರು ಕಚೇರಿಲಿ ಯಾವ ರೀತಿ ಆ ಸೌಂಡ್ ವಾಯ್ಸ್ ನೋಡಿ ಎಷ್ಟು ರೈಸ್ ಆಗ್ತಿದೆ ಅಧಿಕಾರಿಗಳು ಮತ್ತು ಜನಸಾಮಾನ್ಯರ ಮಧ್ಯೆ. ಬನ್ನಿ
ಲೈವ್ ಮಾಡ್ಕೊಂಡೆ ಬರ್ತೀವಿ.
ಮೋನಿ ಕೈಲಿ ಕೊಡು, ಅವ್ನು ಮಾಡ್ತಾನೆ.
ನಾನು ಚೆನ್ನಯ್ಯ ಇಲ್ಲಿ ಏನು ಯಾರು ಬನ್ನಿ.
ಸರ್, ಮೊನ್ನೆ ಬಂದು ಕೇಳಿದ್ರಿ ನೀವು, ನಿನ್ನೆ ಬಂದಿದ್ದು, ನೀವು ಫೋನ್ ರಿಸೀವ್ ಮಾಡಿ ಬಂದು ನೋಡ್ದು ಫೋನ್ ಮಾಡ್ತಾ ನಿಮ್ ಫೋನ್ ಹೋಗ್ದಂಗ್ ಮಾಡ್ಕೊಂಡಿದ್ರ ಬ್ಯಾಟ್ರಿ ಇಷ್ಟ ಇಕೊಂಡಿದ್ರ, ಅದಕ್ಕೋಸ್ಕರ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ.
ಎಲ್ಲ ಬಂದಿದ್ರು, ಫೋನ್ ಮಾಡಿದ್ರು.
ಈಗ ಒಂದು ಪಿ ಡಿ ಚೇಂಜ್ ಮಾಡಿ ಒಂದು
ಕೆಲಸ ಆಗ್ಬೇಕಣ್ಣ.
ಚರ್ಚಿಂದ ಈಗ
ಏನು
ನಿಮ್ಗೆ ಸಾಕಷ್ಟು ನೀವು ನೋಡ್ತಾ ಇರ್ಬೋದು.
ನೀವು
ನಾಲ್ಕು ರೆಡಿ ಮಾಡಿ ಐದನೇ ತಾರೀಕು ನಾವು ಮಾಡಕ್ಕೆ ಐದನೇ ತಾರೀಕು ಐದನೇ ತಾರೀಕು ಆರು ಜನ ಕೂತ್ಕೊಂಡು ತೊಂಬತ್ತು ಜನ ಏನ್ ಬರ್ತಾರೆ.
ಸೆಕ್ರೆಟರಿ ಉಡಾಫೆ ಮಾತಾಡ್ತಾರೆ. ನಾನು ನಾನು ಗಮನಕ್ಕೆ ತಂದಿದ್ದೀರ, ಅದಕ್ಕೆ ಬಂದಿಲ್ಲ ಸರ್ ಇವತ್ತು.
ಅಲ್ಲ ಸರ್, ಅವ್ರ ಮನೆ ಮುಂದೆ ಏನು ಚರಂಡಿ ತೋಡಿಲ್ಲ, ನಮ್ಮ ಮನೆ ಮುಂದೆ ಏನು ತೋಡಿಲ್ಲ, ಚರಂಡಿನ.
ನೋಟಿಸ್ ಕೊಡಿ.
ಇಲ್ಲ, ಅವ್ರದ್ದು ಚರಂಡಿ ಅವ್ರು ಸಹಿತ ಕೇಳಿಲ್ಲ ಸರ್.
ಕೆಲಸ ಮಾಡಿಲ್ಲ ಅಂದ್ಮೇಲೆ
ಅವ್ರಿಗೆ ಚರಂಡಿ ತೋಡ್ಕೊಟ್ಟಿಲ್ಲ, ನಮ್ಮನೆ ಮುಂದೆ ತೋಡಿದ್ರೆ ನಮ್ಮನೆ ಬಾಗ್ಲಿಗೆ ಕುತ್ಕೊಂಡು ಅವ್ರು ಪ್ರತಿ ಒಂದು ನೀರು ಸಹಿತ ಬೆಳಗ್ದವು, ತೊಳೆದವು, ಬಟ್ಟೆ ಒಗ್ದವು ಎಲ್ಲ ನಮ್ಮನೆ ಬಂದು ನೋಡ್ರಿ ನೀವು ಒಂದ್ಸಲ ಕಣ್ಮಟ್ರೆ
ಊರೆಲ್ಲ ಹಬ್ಬ ಮಾಡಿರ್ತಾರಲ್ಲಪ್ಪ
ನಾನು
ದಾರಿ ಆ ತಲೆ ಕೆಡಿಸ್ಕೊಂಡ್ರಿ
ಈಗ.
ನೇರವಾಗಿ ಬಂಧುಗಳೇ, ನಾನು ನೇರವಾಗಿ ಇಒ ಶಿವರಾಜ್ ಅವ್ರ ಹತ್ರ ಒಂದೆರಡು ಮಾತಾಡ್ತೀನಿ, ಒಂದೆರಡು ಕ್ವಶನ್ ಕೇಳ್ತೀನಿ, ಕೇಳಲೇಬೇಕು.
ಸರ್, ಅದನ್ನ ದಾಟಿಗೆ ನಾವು ಅಂಗಡಿಗೆ ಹೋಗ್ಬೇಕು
ಸರ್ಕಾರ ಒಂದು ಮೊಬೈಲ್ ಕೊಟ್ಟಿರ್ತದೆ, ಸಿಮ್ ಕೊಟ್ಟಿರ್ತದೆ, ಕರೆನ್ಸಿ ಹಾಕ್ಸಿರ್ತದೆ, ಎಲ್ಲಾ ಸ್ಪೆಷಾಲಿಟಿ ಕೊಟ್ಟಿರ್ತಾರೆ. ಆ ತಾಲೂಕು ಇಒ ಅಂದ್ಮೇಲೆ ಕೊಟ್ಟಿರ್ತದೆ. ಸರ್, ನಿಮ್ಮ ಮೊಬೈಲ್ ಎಂತ ಸರ್ ವರ್ಕ್ ಆಗಲ್ಲ ಸರ್?
ವರ್ಕ್ ಆಯ್ತಾ ಅದೇ ಮಧ್ಯದಲ್ಲಿ ಚಾರ್ಜರ್ ಇರಲಿಲ್ಲ, ಚಾರ್ಜರ್ ಇರಲಿಲ್ಲ, ಅದಕ್ಕೆ ಒಂಚೂರು ಸಮಸ್ಯೆ ಇತ್ತು.
ಅಯ್ಯೋ ಸರ್, ನಾನು ನಾ ಇದೆಲ್ಲ ಚಾರ್ಜರ್ ಇಲ್ಲ, ಸಮಸ್ಯೆ, ಚಾರ್ಜಿಂಗ್ ಇಲ್ವಂತೆ,
ಗೊತ್ತಾಯ್ತು, ನೀವು ಹೇಳಿದ್ದು ಅರ್ಥ ಆಯ್ತು ನನಗೆ. ಇಲ್ಲ ಇಲ್ಲ, ಹೇಳ್ತೀನಿ ಹೇಳ್ತೀನಿ
ಸರ್. ನಾನ್
ಹೆಂಗಿದೆ ನೋಡಿ.
ಹೇಳ್ ಹೇಳ್ತೀನಿ.
ಮಾಡ್ದೆ ನಿನ್ನೆ.
ಆಯ್ತು, ಹೇಳಿ, ನೀವು
ಸುಮ್ಮನೆ
ಮೊನ್ನೆ ನೀವು ಅಧ್ಯಕ್ಷರೇ ಮಾತಾಡಿದ್ರ,
ಒಂದ್ಸರಿ ಅಂದ್ರೆ ಮಾತಾಡಬಾರ್ದು, ಒಬ್ರು ಮಾತಾಡುವಾಗ
ಹಾ ನಾನು ಹಾ
ನಿಮ್ಮ ಹತ್ರಲ್ಲೇ ನಾನು ಮಾತಾಡಿ ಹೇಳಿದೆ, ಯಪ್ಪ ಹಿಂಗೆ ಆಗದೆ ಅಂತ. ಆಮೇಲೆ ಈ ನಂಬರ್ ಮಾಡ್ತೀನಿ ಸರ್ ಅಂತ ಅಂದ್ರೆ ನೀವು ಏನೇ ಅಂತ ಅಂತ ಕೇಳಿದಾಗ ನೀವು ನನ್ನ ಹತ್ರ ಕೆಲವು ವಿಚಾರ ಹೇಳಿದ್ರ.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆ ಹಂಗೆ ಆಗದಂಗೆ ನಾನು ಪಿ ಡಿ ಒಗಳಾಗ್ಬೋದು, ನಾನು ಕೆಲಸ ಕಾರ್ಯ ಮಾಡಿಸ್ಕೊಡ್ತೀನಿರಪ್ಪ ಅಂತ ಹೇಳಿದೆ ನಾನು ನಿಮ್ಮ ಹತ್ರ.
ಒಂದು ಗ್ರಾಮ ಪಂಚಾಯತಿಲಿ
ಖಂಡಿತ ಖಂಡಿತ
ನಾವು ನಿಮ್ ಪರ್ಸನಲ್ ನಂಬರ್ ಹುಡ್ಕೊಂಡು ಎಲ್ಗೋಗ್ಲಿ ಸರ್? ನಿಮ್ಗೆ ಸರ್ಕಾರ ಸಿಮ್ ಕೊಟ್ಟಿಲ್ವಾ, ಮೊಬೈಲ್ ಕೊಟ್ಟಿಲ್ವಾ ನಿಮ್ಗೆ?
ಹೇಗೆ
ನೀವ್ ಯಾಕೆ ಮೊಬೈಲ್ ವರ್ಕ್ ಆಗಲ್ಲ? ಈಗ್ಲೂ ಫೋನ್ ಮಾಡ್ತಾ ಇದೀನಿ, ಈಗ್ಲೂ ವರ್ಕ್ ಆಯ್ತಲ್ಲ. ಹೇಳ್ತಿದಾರೆ ಚಾರ್ಜಿಂಗ್ ಇಲ್ವಂತೆ. ಇವ್ರ ಪರ್ಸನಲ್ ಮೊಬೈಲ್ಗಳನ್ನ ಚಾರ್ಜಿಂಗ್ ಹಾಕೋಣಕ್ಕೆ ಚಾರ್ಜರ್ ಇರ್ತದೆ. ಸರ್ಕಾರ ಕೊಟ್ರೆ ಸಿಮ್, ಸರ್ಕಾರ ಕೊಟ್ರೆ ಮೊಬೈಲ್ ನ ಚಾರ್ಜಿಂಗ್ ಹಾಕೋಣಕ್ಕೆ ಇವ್ರಿಗೆ ಚಾರ್ಜರ್ ಕೊಟ್ಟಿರಲ್ಲ. ಮೊಬೈಲ್ ಜೊತೆ ಚಾರ್ಜರ್ ಕೊಟ್ಟಿದಾರೆ ಇಲ್ವಾ ಸರ್ ನಿಮ್ಗೆ?
ಕೊಟ್ಟವ್ರೆ
ಕೊಟ್ಟಿದ್ದಾರೆ ತಾನೆ. ನೀವ್ ಯಾಕೆ ಈ ರೀತಿ ನಡ್ಕೋತಾ ಇದೀರಾ?
ಇರ್ಲಿಲ್ಲ ಅಂತ ಹೇಳಿದ್ನಲ್ಲ.
ಅಯ್ಯ, ಈ ಉಡಾಪೆ ಮಾತು ಬೇಡ ಸರ್.
ಏನಪ್ಪ ಆಯ್ತು, ಉಡಾಪೆ ಏನು ಹೇಳಲ್ಲ ನಾನು.
ಸರ್. ಆಮೇಲೆ ಸರ್ ಎಲ್ಲ
ಉಡಾಪೆ ಹೆಂಗೆ ಹೇಳಿ?
ಒಬ್ರು ಅಧಿಕಾರಿಗಳಾಗಿ ಒಬ್ರು ಅಧಿಕಾರಿಗಳಾಗಿ ನಿಮ್ ಬಾಯಿಂದ ಬರೋ ಮಾತಲ್ಲ ಸರ್ ಇದು.
ಉಡಾಪೆ ಹೇಳ್ತಾ ಇಲ್ಲ, ಉಡಾಪೆ ಹೇಳ್ತಾ ಇಲ್ಲಪ್ಪ ನಾನು. ಉಡಾಪೆ ಏನು ಹೇಳಿಲ್ಲ. ಮೊನ್ನೆ ಹಿಂಗಾಗದೆ ಅಂತ ನೀವು ನನ್ನ ಹತ್ರ ಚರ್ಚೆ ಮಾಡಿದ್ರೆ ನಾನು ನಿಮ್ ನೇರವಾಗಿ ಸ್ಪಂದಿಸ್ತೀನಿ, ನಿಮ್ಮ ಹತ್ರ ಸ್ಪಂದಿಸ್ತೀನಿ ಕಣಪ್ಪ ಅಂತ ಹೇಳಿದ್ದೀನಿ.
ನಿಮ್ ಮನೆಯಿಂದ ನಿಮ್ಮ ಹತ್ರ ಚಾರ್ಜರ್ ಇಲ್ವಾ? ಆಯ್ತು ಸರ್, ಸ್ಪಂದಿಸ್ಲೇಬೇಕು. ಮತ್ತೆ ನೀವಿರೋದು ಏನಕ್ಕೆ?
ಸಮಸ್ಯೆ ಹೇಳಿ ಸಾಲ್ವ್ ಮಾಡ್ಕೊಡ್ತೀನಿ ನಾನು, ನಾನು ಕೆಲಸ ಮಾಡ್ಕೊಡ್ತೀನಿರಪ್ಪ, ಇಲ್ಲ ಅಂತ ಹೇಳೋದಲ್ಲ ನಾನು.
ಸ್ಪಂದಿಸ್ಲೇಬೇಕು, ಸ್ಪಂದಿಸ್ಲೇಬೇಕು. ಆಯ್ತು, ಒಂದು ಆ ಕಣತೂರ್ ಪಂಚಾಯತಿಲಿ ಲೈವ್ ಮಾಡಂಗಿಲ್ಲ, ವಿಡಿಯೋ ಮಾಡಂಗಿಲ್ಲ ಅಂತ ನಿಮ್ ಗಮನ ತಂದಿದ್ದೀನಿ ಸರ್.
ನನ್ನ ಹತ್ರ ಮಾತಾಡಿದ್ದೀರಾ, ನಾನು ನಾಳೆ ಡೈರೆಕ್ಷನ್ ಕೊಟ್ಟಿದ್ದೀನಿ ನಾನು ಪಿ ಡಿ ಅವರಿಗೆ.
ಆಯ್ತು, ನೆಕ್ಸ್ಟ್ ಟೈಮ್ ಯಾವುದೇ ಪಂಚಾಯತ್ಗಳು ಆಗ್ಬಾರ್ದು.
ಯಾವ್ದಾರ ಬಂದ್ರೆ ನನ್ನ ಹತ್ರ ಹೇಳಿ.
ಮತ್ತೆ ಇನ್ನೂ ಒಂದು ಕೇಳ್ತಾ ಇದ್ದೀನಿ, ನಿಮ್ಮ ಮೊಬೈಲು ನಿಮ್ಮ ಡ್ಯೂಟಿ ಅವರ್ಸ್ ಅಲ್ಲಿ ಡ್ಯೂಟಿ hours ಬಿಟ್ಟು ಬಿಡಿ, ನಾವು ಅದನ್ನ ಕೇಳಲ್ಲ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಯ್ತು, ನಾನು ಮಾಡ್ತೀನಿ ಬಿಡ್ರಪ್ಪ, ಮಾಡ್ತೀನಿ.
ನಾವು ನೀವು ಟ್ವೆಂಟಿ ಫೋರ್ ಅವರ್ ಸರ್ಕಾರಿ ಕೇಳಿಸ್ಕೊಬೇಕು ಸರ್. ನಾ ಮಾತಾಡಕ್ಕೆ ನೀವು ಅವಕಾಶ ಕೊಡ್ತಾ ಇಲ್ವಲ್ಲ.
ಆಯ್ತಾಯ್ತು.
ನಿಮ್ಮ ಮೊಬೈಲು ಡ್ಯೂಟಿ ಅವರ್ಸ್ ಅಲ್ಲಿ ಆನ್ ಆಗಿರ್ಬೇಕು. ಸರ್ಕಾರದ ಸಿಮ್ಮು, ಸರ್ಕಾರದ ಮೊಬೈಲು, ನಾವು ಅದನ್ನೇ ಕೇಳ್ತಾ, ಬೇರೆ ಏನು ಕೇಳ್ತಾ ಇಲ್ಲ. ಡ್ಯೂಟಿ ಅವರ್ಸ್ ಏನಿದೆ ಆ ಅವರ್ಸ್ ಅಲ್ಲಿ ನಿಮ್ದು ಮೊಬೈಲು ಯಾರೇ ಮಾತಾಡ್ಲಿ, ಯಾರೇ ಒಂದು ಫೋನ್ ಕರೆ ಮಾಡ್ಲಿ, ರಿಸೀವ್ ಮಾಡ್ಬೇಕು, ಮಾತಾಡ್ಬೇಕು ಸರ್ ನೀವು.
ಸಾರ್ವಜನಿಕರು ಫೋನ್ ಮಾಡಿದ್ರೆ ನೀವು ರಿಸೀವ್ ಮಾಡಿ ಅದಕ್ಕೆ ನೀವು ಉತ್ತರವನ್ನು ಕೊಡಬೇಕು.
ಸರ್. ಆಮೇಲೆ ಶಿವರಾಜ್ ಸರ್ ಇವರು ಎಲ್ಲದಕ್ಕೂ ಸ್ಪಂದಿಸ್ತಾರೆ.
ಹೇಳಿ ಸರ್.
ಇವ್ರ ಕೈ ಕೆಳಗಿನ ಅಧಿಕಾರಿಗಳು ಯಾರವ್ರೆ ಪಿ ಡಿ ಒ ಆಗ್ಬೋದು, ಸೆಕ್ರೆಟರಿಗಳು, ಎಲ್ಲದಕ್ಕೂ ಈಗ ಈಗ ನಾವೇನ್ ಇಲ್ಲಿ ಬರ್ತಾ ಇದೀವಿ, ಇಲ್ಲಿ ಬರಂಗಿಲ್ಲ, ಅವ್ರು ಮಾಡಿದಕ್ಕೆ ಇವ್ರ ತಕ್ಕ ಬರೋದು.
ಹಾ,
ಅವ್ರು ಯಾರು ವರ್ಕೇ ಮಾಡ್ತಾ ಇಲ್ಲ.
ಕರೆಕ್ಟು.
ಎಲ್ಲದಕ್ಕೂ ಇವ್ರು ಏನಂತಾರೆ, ನಾನೇ ಬರ್ತೀನಿ ನಾಳೆ ಅವ್ರು ಮಾಡಿ, ಇವ್ರು ಬರೋದಾದ್ರೆ ಅವ್ರು ಯಾಕಿರ್ಬೇಕು?
ಅಲ್ಲಿ ಕರ ಅವ್ರು ಯಾಕಿರ್ಬೇಕು
ಅವ್ರಿಗೆ ಬೇಡ ಕೆಲಸ, ಯಾಕೆ ಸಂಬಳ ಕೊಟ್ಟು ನಾವು ಸರ್ಕಾರದಿಂದ ಇದು ಮಾಡೋದು?
ಸರ್, ಮತ್ತೆ ಪಿ ಡಿ ಒ ಹೇಳಿದ್ರು ಒಂದ್ ಫೋಟೋ ಹೊಡೀರಿ ಅಂತ.
ಮಾತಾಡ್ಬಿಡಿ ಒಂದ್ ನಿಮಿಷ, ಅದನ್ನ ಮಾತಾಡ್ತಿದ್ದೀನಿ, ಮಾತಾಡ
ಒಂದ್ ಫೋಟೋ ಹೊಡೆದು ನನ್ನ ಇದಕ್ಕೆ ವಾಟ್ಸಪ್ ಹಾಕ್ರಿ ಅಂತ ಹೇಳಿ ಸರ್. ಫೋಟೋ ಹೊಡಿಯಕ್ ಹೋದಾಗ ಒಬ್ಬ ಮೆಂಬರ್ ಇಬ್ರು ಹೆಂಗಸರು ಬಂದು ಸೀರೆ ಬಿಚ್ಚಿ ನನ್ನ ಮನೆ ಮುಂದೆ ನಿಂತ್ಕೊಂಡು ನನ್ ಬಿಟ್ಟಿದ್ದಾರೆ ಸರ್. ಮೂರ್ ಜನ ಹೆಂಗಸರು ಇವ್ರು ಫೋಟೋ ಹೊಡೀರಿ ಅಂತ ನಾನು ಹೊಡೆದೆ, ಇವ್ರೇನು ಕೆಲಸ ಮಾಡ್ಕೊಡ್ತಾರೆ?
ನೋಡಿ? ನಿಮ್ಮ ಅಧಿಕಾರಿಗಳು ಇದನ್ನೇ ಸರ್ ನೀವು ಹೇಳ್ಕೊಟ್ಟಿರೋದು.
ಸೀರೆ ಬಿಚ್ಚಿ ಹೊಡಿಬೇಕು ಅಂದ್ರೆ ಏನ್ ತಪ್ಪು
ಏನಿಲ್ಲ, ಹಾಗೆಲ್ಲ
ಹಾ,
ಮಾಡಿದೆ ಸರ್ ನಾವು?
ಮಾತಾಡಬಾರ್ದು ನೀವು, ಹಂಗೆಲ್ಲ ಮಾತಾಡಬಾರ್ದು.
ಅಲ್ಲಲ್ಲ, ಇದನ್ನೇ ನೀವು ಹೇಳ್ಕೊಟ್ಟಿರೋದು. ಹಾ, ಮತ್ತೆ ಸಂಯಮ ಆದಾಗ
ಇಲ್ಲ ಇಲ್ಲ ಕೊಡಿ, ಕಂಪ್ಲೇಂಟ್ ಆಗಿದೆ ಸರ್, ಕಂಪ್ಲೇಂಟ್ ಆಗಿದೆ ಸರ್.
ನಾನು
ಒಬ್ಬ ತಾಲೂಕು ಇ ಒ ಆಗಿರೋದ್ರಿಂದ
ಅಲ್ಲ ನೀವು ಬಂದಿದ್ರ ಸರ್, ಸರ್ ನೀವು
ನೋಡ್ರಪ್ಪ, ನೀವು ನೋಡ್ರಪ್ಪ, ನಾನು ಇಲ್ಲಿ ಬಂದ ತಕ್ಷಣ
ನಿಮ್ಮ ಕೆಳಗಿನ ಅಧಿಕಾರಿಗಳಿಗೆ ನಿಮ್ಮ ಕೆಳಗಿನ ಅಧಿಕಾರಿಗಳಿಗೆ ಸ್ವಲ್ಪ
ಸರ್
ನಾನು
ಸ್ಪಂದಿಸೋ ರೀತಿ
ನೀವು ಸ್ಪಂದ
ಇಲ್ಲಿ ಬಂದ ತಕ್ಷಣ ಅವ್ರ ಜೊತೆಲಿ ಹೋಗಿದ್ದೀನಿ,
ಹೇಳ್ಬೇಕು ನೀವು.
ಸರ್ ಸ್ಪಂದಿಸಿದ್ರ ಸರ್, ಸ್ಪಂದಿಸಿದ್ರ ನೀವು ನಿಮ್ಮ ವಿಷಯದಲ್ಲಿ ಇಲ್ವೇ ಇಲ್ಲ ಸರ್.
ಮಾತಾಡಿದ್ದೀನಿ, ಏನೇ ಹಾ ಹೇಳಿದ್ದೀನಿ, ಇವತ್ತು ಮಧ್ಯಾಹ್ನ ಅಟೆಂಡ್ ಮಾಡ್ತೀನಿ ಕಣಪ್ಪ ಅಂತ ಹೇಳಿದ್ದೀನಿ, ಅಟೆಂಡ್ ಮಾಡ್ತೀನಿ,
ಸರ್ ಇಲ್ಲಿಗೆ ನಾವು ಬರಬೇಕಾಯ್ತು, ಅವರೇ ಕಳ್ಸಿದ್ರು ಸರ್. ಸರ್ ಸರ್ ನೀವೇ ಅಲ್ಲ ಆ ವಿಷಯದಲ್ಲಿ ನಾನು ಖುದ್ದಾಗಿ ಹೇಳ್ತಾ ಇದ್ದೀನಿ ಸರ್, ಎಲ್ಲಾನು ನೀವೇ ಮಾಡ್ಬೇಡ್ರಿ ಸರ್, ಅವ್ರು
ಎಲ್ಲ ಕೆ ಎಲ್ಲ ತಕ್ಕೂ ನೀವೇ ಹೋಗಕ್ಕಾಗಲ್ಲ ಸರ್.
ಆಯ್ತು ಮಾಡಿಸ್ಕೊಡ್ತೀನಿ ಬಿಡ್ರಿ.
ಮಾಡ್ಲಿ, ಅವರೇ ಹೇಳ ಸರ್, ಹೋಗಿ ಈ ಇವತ್ತಕ್ಕೆ ಈ ಇವತ್ತಕ್ಕೆ ಹೋಗಿ ಅಂದ್ರೆ ಅವ್ರೇ ಹಾಕ್ಬೇಕು ಸರ್. ಪಿ ಡಿ ಒ ಅವ್ರು ಬೇಡ ಬೇಡ ಸರ್.
ನನ್ನ ಈಗ ನನ್ನ ಗಮನಕ್ಕೆ ತಂದಿದ್ದೀರಾ, ನಾನು ನಿನ್ನೆ ದಿನ ಬರೋಕ್ಕಾಗಲಿಲ್ಲ ಏನ್ರಪ್ಪ, ಇವತ್ತು ಮಧ್ಯಾಹ್ನ ಮೇಲೆ ಬರ್ತೀನಿ ನಾನು.
ಹ್ಞೂ ಸರ್, ಎಲ್ಲದನ್ನೂ ಇಲ್ಲೇ ಕಳಿಸ್ತಾರೆ ಸರ್. ಹ್ಞೂ ಸರ್. ಅಲ್ಲ ನೀವು ಬರ್ಲಿಲ್ಲ ಅಂತ ಬೇಜಾರಿಲ್ಲ ಸರ್, ನಿಮ್ದು ಕೆಲಸ ಐತೆ ಅಂತ ಗೊತ್ತು,
ಮತ್ತೆ ಇನ್ನೂ ಒಂದು ಹಾ
ಹೇಳ್
ತುಮಕೂರಲ್ಲಿ ಇರ್ತೀವಿ ಗೊತ್ತು ಸರ್. ಸೊ ಇವರು ಯಾರೋ ಪಿ ಡಿ ಒ ಸೆಕ್ರೆಟರಿಗಳು ಏನ್ ಕೆಲಸ ಸರ್?
ಸರ್, ಅವ್ರಿಗೆಲ್ಲ ನೋಟಿಸ್ ಕೊಡಿ ಸರ್.
ಮತ್ತೆ
ಕೆಲಸ ಮಾಡಲಿಲ್ಲ ಅಂದ್ಮೇಲೆ ನಿಮ್ಗೆ ಅಧಿಕಾರ ಇಲ್ವಾ ಸರ್ ನೋಟಿಸ್ ಕೊಡಕ್ಕೆ?
ಮಾಡಿಸ್ತೀನಿ ಕಣಪ್ಪ,
ನೀವು ಬರೋದ್ ಬೇಡ ಸರ್, ಎಲ್ಲದಕ್ಕೂ ನೀವೇ ಎಲ್ಲರನ್ನೂ ಕಳಿಸ್ತೀವಿ, ಬರ್ತೀನಿ
ಕೊಡಿ ಅವ್ರಿಗೆ ನೋಟಿಸ.
ನಾನು ಮಾಡಿಸ್ತೀನಿ ಬಿಡ್ರಪ್ಪ, ಮಾಡಿಸ್ಕೊಡ್ತೀನಿ, ಮಾಡಿಸ್ತೀನಿ.
ಅಂತ ಆಗಲ್ಲ ಸರ್. ಸರ್ ಜಿಲ್ಲೆ ಕರೆದ್ರು ಹೋಗ್ಬೇಕು, ತುಮಕೂರಿಗೆ ಬೆಂಗಳೂರು ಕರೆದ್ರು ಹೋಗ್ಬೇಕು, ಎಲೆಕ್ಷನ್ ಐತೆ, ಅದು ಇದು ಇದೇ ಇರುತ್ತೆ ಸರ್. ಸೊ ಇಷ್ಟು ಜನ ಇವತ್ತು ಕಾಯ್ಕೊಂಡು ನಿಂತವ್ರೆ, ಆ ಎಲ್ಲ ಇಷ್ಟು ಬಿಟ್ಬಿಟ್ಟು ನಮ್ಮ ಜೊತೆ ಏನ್ ಸರ್, ಅವ್ರು ಏನ್ ಮಾಡ್ತಾವ್ರೆ ಸರ್ ಅವರು?
ಮುಂದೆ ಹಂಗೆ ಆಗ್ದಂಗೆ ನೋಡ್ಕೊತೀನಿ ನಾನು.
ಹಾಂ ಹ್ಞೂ ಸರ್,
ನೋಡಿ, ಇದು ಅರ್ಜಿ ಅರ್ಜಿ ಕೊಟ್ಟು ಎಷ್ಟು ದಿನ ಆಗಿದೆ ನೋಡಿ.
ಗೊತ್ತು ಗೊತ್ತು ಸರ್,
ಹೇಳಗ
ಅರ್ಜಿ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋ ಕಾಲ ಹೋಯ್ತು.
ನಾನು ನಿನ್ನೆ ಮೊನ್ನೆ ನೋಡಿ ನಾನೇ ಪರಿಶೀಲನೆ ಮಾಡಿಕೊಟ್ಟಿದ್ದೀನಿ, ಇವತ್ತು ಮಧ್ಯಾಹ್ನ ಅಟೆಂಡ್ ಮಾಡ್ತೀನಿ, ಅಟೆಂಡ್ ಮಾಡ್ತೀನಿ.
ಒಂದು ಫೋನ್ ಮಾಡಿದ್ರೆ ಅಧಿಕಾರಿಗಳು ಸ್ಪಂದಿಸಬೇಕು, ಕೆಲಸ ಮಾಡಬೇಕು. ಇವತ್ತು ಅಟೆಂಡ್ ಮಾಡ್ತಿಲ್ಲ. ಮತ್ತೆ ಸಾಕಷ್ಟು ತಾಲೂಕಲ್ಲಿ ನಾವು ಏನು ಬೀದಿ ದೀಪಗಳು ಯಾವಾಗ ಹಗಲೊತ್ತು ಅನ್ನಲ್ಲ, ನೈಟ್ ಟೈಮ್ ಯಾವ ಟ್ವೆಂಟಿ ಫೋರ್ ಅವರ್ ಆನ್ ಆಗಿರ್ತದೆ.
ತಾಲೂಕ್ ಪಂಚಾಯತಿ
ಇದ್ರ ಬಗ್ಗೆ ಏನ್ ಕ್ರಮ ತಗೊಂತೀರಾ ಸರ್?
ನಾನೀಗ ಈಗಾಗಲೇ ಮೊನ್ನೆ ದಿನ ಹೇಳ್ತೀನಿ
ಎಲ್ಲ ಕಡೆ ಆಲ್ಮೋಸ್ಟ್ ತಾಲೂಕಲ್ಲಿ ಎಲ್ಲ ಕಡೆ
ಎಲ್ಲ ಕಡೆ ನೈಟು ಡೇನು
ಹೇಳ್ತೀನಿ
ಹಾ
ಉರಿತಾ ಇರ್ತದೆ.
ಹೇಳ್ತೀನಿ ಹೇಳ್ತೀನಿ ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಯಪ್ಪ ಸ್ವಾಮಿ, ಹೇಳ್ತೀನಿ ನಿನ್ಗೆ, ಟ್ರಾನ್ಸ್ಫರ್ ಮಾಡ್ತೀನಿ.
ಅಲ್ಲೆಲ್ಲ ರೈತರಿಗೆ ವಿದ್ಯುತ್ ವಿದ್ಯುತ್ ಇಲ್ಲ ಅಂತ ನಾವು ಸ್ಟ್ರೈಕ್ ಮಾಡ್ತೀವಿ. ಹೇಳಿ ಸರ್. ಹಾ, ಮಾತಾಡಿ ಮಾತಾಡಿ.
ನಾನು ಆಗಲೇ ಹೋದ ವಾರದಲ್ಲಿ ನಾನು ಎರಡು ಮೂರು ಕಡೆ ಹೋಗಿದ್ದೆ ಗ್ರಾಮಕ್ಕೆ, ನನ್ನ ಗಮನಕ್ಕೆ ಬಂತು.
ಹಾ
ನಾನು ಸಂಬಂಧಪಟ್ಟು ಎ ಡಬ್ಲ್ಯೂ ಜೊತೆ ಮಾತಾಡಿದ್ದೀನಿ, ನಮ್ಮ ಪಂಚಾಯತಿ ಪಿ ಡಿ ಅವ್ರಿಗೂ ನಾನು ಮಾತಾಡಿ ನನ್ನಿಂದಲೇ ಒಂದು ರೆಜುಲೇಷನ್ ಮಾಡಿಸಿದ್ದೀನಿ ಮೊನ್ನೆ ಡಿ ಪಿಲಿ.
ಹ್ಮ್ ಹ್ಮ್
ಅದು ರೆಜುಲೇಷನ್ ಕಾಪಿ ಕೊಟ್ಬಿಟ್ಟು ಕೆ ಎ ಬಿ ಅವರಿಗೆ ಆ ಲೈನ್ ಅದೇ ನಿಮ್ಮ ಲೈನೆಲ್ಲ ಕಟ್ ಮಾಡ್ಕೊಂಡು ನನ್ನ ಗಮನಕ್ಕೆ ತಗೊಂಬರ್ರಿ ಅಂತಲೂ ಹೇಳಿದ್ದೀನಿ.
ಹಾ ಅಂದ್ರೆ ಲೈನ್ ಕಟ್
ನನಗೆ ಹದಿನೈದು ಇಪ್ಪತ್ತು ದಿನ ನೀವು ಅವಕಾಶ ಕೊಡಿ, ಇವೇನವೇ ಅಂಥವೇನು ಕಂಪ್ಲೇಂಟ್ ಬಂದರೆ ನಾನು ತಡಿ ತಡಿ ಒಂದು ನಿಮಿಷ
ಲೈನ್ ಕಟ್ ಮಾಡೋದು ಸ್ವಿಚ್ ಹೋಗಿರ್ತಾನೆ.
ಲೈನ್ ಕಟ್ ಮಾಡ್ಬಿಡೋದೆ.
ಸರ್, ತಡಿ.
ಇರಿ, ನಾನು ಅದನ್ನೇ ಕೇಳ್ತಾ ನಾನು
ತಡಿ ತಡಿ ತಡಿ
ಲೈನ್ ಕಟ್ ಮಾಡಿ
ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಒಂದ್ ನಿಮಿಷ ಸಾಹೇಬ್ರೆ.
ಬೆಳಕು ಬರುತ್ತಲ್ಲ ಸರ್,
ಈಗ ಲೈನು
ಅದಕ್ಕೆ ವ್ಯವಸ್ಥೆ ಮಾಡಿ
ಅದು ದೊಡ್ಡ ಗಲಾಟೆ
ಹಾಕ್ಬಿಡ್ತಾರೆ, ತಡಿ ಸಾಹೇಬ್ರೆ, ಲೈನ್
ಆಲ್ಟರ್ನೇಟ್ ವ್ಯವಸ್ಥೆ ಇದೆ.
ಆಗುತ್ತೆ.
ಹಾಕಿರ್ತಾರೆ, ಅದು ಆನ್ ಅಂಡ್ ಆಫ್ ಮಾಡಕ್ಕೆ ಇನ್ನೊಂದು ಲೈನ್ ಎಳ್ಸು ಕೆ ಇ ಬಿದು ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು.
ಹಾ, ಬೇಕು.
ಆ ದುಡ್ಡನ್ನ ನೀವು ಬರ್ಸಲ್ಲ. ನಮ್ಮೂರಲ್ಲಿ ಏನಂತೀವಿ, ಹಗಲಾರ ಉರಿಲಿ ರಾತ್ರಿ ಉರಿಲಿ ಕರೆಂಟ್ ಸಾಕು ಅಂತ ಹೇಳ್ತೀವಿ. ಅದಕ್ಕೆ ಲಕ್ಷಾಂತರ ರೂಪಾಯಿ ಬರ್ಸಿ ಮಾಡ್ಬೇಕು. ಇಲ್ಲಿದ್ರೆ ನಮ್ಗೆ ಅದನ್ನ ಕಟ್ ಮಾಡಿ ಅಂತ ಹೇಳಿ ನೀವ್ ಹೇಳ್ಬಿಟ್ರೆ ನಾವು ಕೇಳಕ್ ರೆಡಿ ಇಲ್ಲ.
ಅವ್ರು ಅವ್ರು ಕಟ್ ಮಾಡಕ್ ಹೋಗ್ತಾರೆ.
ಕಟ್ ಮಾಡಿ ಹೋಗ್ತಾರೆ.
ಕರೆಕ್ಟ್.
ನೀವು ತಡೀರಿ, ಅವ್ರು ಕಟ್ ಮಾಡಿ ಹೋಗ್ತಾರೆ.
ಮಾತಾಡಿ ಮಾತಾಡಿ ಸರ್. ಹಾ,
ಕಟ್ ಮಾಡೋದು ನಾವು ರೈತರೇ ಹಳ್ಳಿಲಿ ಹೆಂಗಿರೇನಾ?
ಈಗ ನಾನು ಅದನ್ನೇ ಕೇಳಕ್ ಬಂದೆ ಇವ್ರಿಗೆ.
ಅದಕ್ಕೆ ಲಕ್ಷ ಅವ್ರನ್ನ ಕೇಳಿದ್ರೆ ನಾವು ಕೇಳ್ತೀವಿ ಲಕ್ಷಾಂತರ ರೂಪಾಯಿ
ನೀವ್ ಕೇಳ್ಬೇಕಾದ್ರೆ ಉರಿತಾ ಇದಾರಲ್ಲ, ಅದಕ್ಕೆ ಉರಿಯೋದೇ ವ್ಯವಸ್ಥೆ ಮಾಡಕ್ ಹೇಳ್ಬೇಕು.
ಅದನ್ನೇ
ಕೆ ಇ ಬಿ ಕೇಳಿ ನೀವು ಅದನ್ನ.
ಈಗ ನೀವ್ ಹೇಳ್ತೀರ ಅಲ್ಲಿ ಕಟ್ ಮಾಡಕ್ ಕೊಡ್ತಾರೆ, ಅಲ್ಲಿರೋ ಮೆಂಬರ್ ತಗೋತಾರಪ್ಪ, ಈ ನಮ್ಮೂರಲ್ಲಿ ಲೈಟ್ ಉರಿತಾ ಇಲ್ಲ, ಏನ್ ಮಾಡ್ತಾನೆ ಅವನು?
ಹಾ ಹಾ ಮೆಂಬ್ರ್ ಏನ್ ಮಾಡ್ತಾನೆ, ಏನ್ ಮಾಡ್ತಾನೆ?
ಸ್ವಿಚ್ ಸ್ವಿಚ್ ಮಾಡ್ಲಿ ಸರ್, ಸ್ವಿಚ್ ಮಾಡ್ಲಿ.
ನಾವು ಕಟ್ ಮಾಡಿ ಅಂತ ಹೇಳ್ತೀವ ಸರ್,
ಅದಕ್ಕೆ ಯಾರು ಬಂಡವಾಳ ಬೇಕಲ್ಲ, ಅದಕ್ಕೆ
ಬಂಡವಾಳ ಹಾಕ್ತಾರೆ.
ಹಗಲೊತ್ತಲ್ಲಿ ಲೈಟ್ ಆಫ್ ಮಾಡೋ ವ್ಯವಸ್ಥೆ ಮಾಡಿಸಿ.
ಬರ್ಬೇಕಲ್ಲ ಸ್ವಿಚ್ ಮಾಡಕ್ಕೆ ಪ್ರತಿಯೊಂದಕ್ಕೂ ಸ್ವಿಚ್
ಹಾ.
ಅದಕ್ಕೆ ತಡಿ ಹೇಳ್ತೀನಿ, ಒಂದ್ ಊರಿಗೆ ಲೈನ್ ಎಳೆದು ಮಾಡ್ ಮಾಡಿ ಇರೋ ರೀತಿಗೆ ಐದರಿಂದ ಹತ್ತು ಲೈಟ್ ಹಾಕ್ಬೋದು ಆನ್ ಅಂಡ್ ಆಫ್ ಮಾಡಕ್ಕೆ.
ಲೈನ್ ಎಳಿಬೇಕು ಒಂದು ಸಪ್ರೇಟ್ ಆಗಿ.
ಈಗ ಹಳ್ಳಲ್ಲೇ ಮನೆ ಕಟ್ಕೊಂಡವ್ರೆ, ಅವ್ರಿಗೆಲ್ಲ ಲೈಟ್ ನ ಆಫ್ ಮಾಡಕ್ಕೆ ವ್ಯವಸ್ಥಿತವಾಗಿ ಮಾಡಕ್ಕೆ ಕೆ ಇ ಬಿಲಿ ಮಾಡ್ಬೇಕು. ಅದು ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು ಅಂತಾರೆ. ನಾವು ಪಂಚಾಯತಿಲಿ ಕೊಡಿತಾರೆ, ಪಂಚಾಯತಿಲಿ ಕೊಡಕ್ಕೆ ಆರು ರೂಪಾಯಿ ಕರೆಂಟ್ ಚಾರ್ಜ್ ಕಟ್ಟಕ್ಕೆ ನಮ್ಮ ಹತ್ರ ದುಡ್ಡಿರಲ್ಲ. ಈಗ ಒಂದ್ ಮನೆ ಹತ್ರ ಕಟ್ ಮಾಡಿದ್ರೆ ಎಲ್ಲಾರ ಮನೆ ಹತ್ರ ಕಟ್ ಮಾಡಿರ್ತಾರೆ.